ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಹಿರಿಗರ್ಜೆ ಹಾಗೂ ಸುತ್ತಮುತ್ತಲಿನ ಗ್ರಾಮದಲ್ಲಿ ಸುಮಾರು 35 ಕಾಡಾನೆಗಳ ಹಿಂಡು ಕಳೆದ 2 ವಾರಗಳಿಂದ ಬೀಡು ಬಿಟ್ಟಿದ್ದು, ಗ್ರಾಮಸ್ಥರು ದಿನನಿತ್ಯ ಜೀವ ಭಯದಲ್ಲಿ ಬದುಕುವ ಸ್ಥಿತಿ ಎದುರಾಗಿದ್ದರೂ ಅರಣ್ಯ ಇಲಾಖೆಯವರು ಯಾವುದೇ ಕ್ರಮ ವಹಿಸುತ್ತಿಲ್ಲ ಎಂದು ಆರೋಪಿಸಿ ಪೊಲೀಸ್ ಠಾಣೆಯಲ್ಲಿ ಗ್ರಾಮಸ್ಥರು ದೂರು ನೀಡಿದ್ದಾರೆ. ಈ ಸಂಬಂಧ ಗ್ರಾಮದ ಮುಖಂಡರಾದ ಗೋಪಾಲ ಮಾತನಾಡಿ, ಕಳೆದ 2 ವಾರಗಳಿಂದ ನಮ್ಮ ಗ್ರಾಮದ ಸುತ್ತಮುತ್ತ ಸುಮಾರು 35 ಕಾಡಾನೆಗಳ ಹಿಂಡು ಬೀಡು ಬಿಟ್ಟಿದ್ದು, ಕೃಷಿಕರು ಬೆಳೆದಿರುವಂತಹ ಕಾಫಿ, ಅಡಿಕೆ, ಬಾಳೆ ಹಾಗೂ ಇನ್ನಿತರ ಮರಗಿಡಗಳನ್ನು ದಾಂಧಲೆ ಎಬ್ಬಿಸಿ ಅಪಾರ ಪ್ರಮಾಣದಲ್ಲಿ ಹಾನಿ ಮಾಡುತ್ತಿದ್ದುದಲ್ಲದೆ ಗ್ರಾಮದ ಒಳಗೆ ಪ್ರವೇಶಿಸಿ ರಸ್ತೆ ಮಧ್ಯೆ ತಿರುಗಾಡುತ್ತಿರುತ್ತದೆ. ಹಗಲು ಹೊತ್ತಿನಲ್ಲಿಯೂ ಮನೆಯಿಂದ ಹೊರಬರಲು ಭಯವಾಗುತ್ತಿದೆ. ಈ ಬಗ್ಗೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಯಾವುದೇ ಹೆಚ್ಚಿನ ಗಮನ ಹರಿಸುತ್ತಿಲ್ಲ. ಈ ಕೂಡಲೇ ಹಿರಿಯ ಅಧಿಕಾರಿಗಳು ಗಮನ ಹರಿಸಿ ನಮಗೆ ನ್ಯಾಯ ಒದಗಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು.
40 ಹಳ್ಳಿ ಬರುತ್ತೆ. ಈ ಹಳ್ಳಿ ಒಳಗಡೆ ತುಂಬ ಆನೆ ಲೂಟಿ ತುಂಬ ಜಾಸ್ತಿ ಆಗಿದೆ. ಯಾಕೆಂದರೆ ಆನೆ ಕಾರ್ಯಪಡೆಯವರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ. ಅದ್ರ ಬಗ್ಗೆ ಏನೂ ಗಮನ ಹರಿಸೋದಿಲ್ಲ. ನಾವು ಹಗಲಲ್ಲೂ ತಿರ್ಗೋಕ್ಕಾಗಲ್ಲ. ಮನೆಯಿಂದ ಈಚೆಗೆ ಬರೋಕ್ಕೆ ನಮಗೆ ಪ್ರಾಣ ಭಯವಾಗಿದೆ. ಮನೆಯಿಂದ ಈಚೆಗೆ ಬರೋಕ್ಕೆ ಕೆಲಸ ಮಾಡೋರಂತೂ ಕೆಲಸ ಮಾಡೋಕ್ಕೆ ಹೋಗೋಕ್ಕೆ ಆಗ್ತಾಯಿಲ್ಲ. ಈಗ ಬಂದರು ಈಗ ಪ್ರೆಸೆಂಟಾಗೂ ರೋಡಲ್ಲೇ ನಿಂತಿದೆ ಆನೆಗಳು. ಸ್ಕೂಲ್ ಮಕ್ಕಳಿಗಂತೂ ಜೀವ ಕೈ ಹಿಡ್ಕೊಂಡು ಸ್ಕೂಲಿಗೆ ಹೋಗ್ತಾ ಹೋಗ್ತಾ ಒಂದು ಪರಿಸ್ಥಿತಿ ಬಂದಿದೆ, ಒದಗಿದೆ. ಹಂಗಾಗಿ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ. ನಾವು ಇವತ್ತು ಸ್ಟೇಷನ್ಗಾಗಿ ಸಿಬ್ಬಂದಿ ವರ್ಗದ ಮೇಲೆ ಕಂಪ್ಲೇಂಟ್ ಮಾಡಿದ್ದೀವಿ, ಅರಣ್ಯ ಫಾರೆಸ್ಟ್ ಅವ್ರ ಮೇಲೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ಇದಕ್ಕೆ ಗಮನ ಹರಿಸಿ ಇದ್ರ ಬಗ್ಗೆ ನಮಗೆ ಸ್ವಲ್ಪ ಸ್ವಲ್ಪ ಆದಷ್ಟು ಮಾಹಿತಿ ಕೊಟ್ಟು ಇದನ್ನಿಗೆ ನಮ್ಗೆ ಇದರಿಂದ ಸಂಕಷ್ಟದಿಂದ ಪರಿಹಾರ ಕೊಡಿಸ್ಬೇಕು, ನಮಗೆ ಈ ಸಂಕಷ್ಟದಿಂದ ಹೊರತರಬೇಕು ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತ ಇದ್ದೀವಿ. ಇದೇ ಹೋರಾಟ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಸ್ವರೂಪವಾಗಿ ತಿರುಗ.
ಈ ವೇಳೆ ಕಾರ್ತಿಕ್, ರಾಜು, ರುದ್ರೇಶ್, ಸತೀಶ್, ದಿನೇಶ್, ಆನಂದ್ ಕುಮಾರ್, HD Shashikant, Shankar ಹಾಗೂ ಗ್ರಾಮಸ್ಥರು ಹಾಜರಿದ್ದರು.